ಇದೇನಿದ ಇಷ್ಟೊತ್ತಾಗಿದೆ, ಇನ್ನ ನಮ್ಮ ನಿಮ್ಮಿ ಬರೋಲ್ಲ. ಈಗ ಉಂಡು ಅದು ಯಾರಿಗೆ ಹೇಳ್ಕೊಡ್ನ ಏನ ಶೀತಿನ? ಇವನ ಪಾಸ್ಗುಳ ಇನ್ನು ಇಷ್ಟೊತ್ತಾಗಿ ಬರೋಲ್ಲ ನಿಮ್ಮಿ. ಇವನೊಬ್ಬನ ಇಲ್ಲೇ ಒಕ್ಕರ್ಸ್ಕೊಂಡವನೆ. ನಿಮ್ಮ ನಿಮ್ಮ ನನ್ನ ಮೇಲೆ ಎಷ್ಟು ಪ್ರೀತಿ ಇಕ್ಕೊಂಡಿದ್ಯಾ ನಿಮ್ಮ. ನೀನಂದ್ರೆ ನನಗೆ ಇಷ್ಟ ನಿಮ್ಮ. ನಿನ್ನೆ ಮದುವೆ ಆಗ್ಬೇಕಂತಿದ್ದೀನಿ ನಿಮ್ಮ. ನಿನ್ನ ನೋಡ್ತಾ ಇದ್ರೆ ನನಗೆ ಊಟ ನೀರು ಏನೂ ಸೇರ್ತಾ ಇಲ್ಲ. ಹ್ಞೂ, ನೀಕೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಹಾಂ, ಬೇರೆ ಕೆಲಸ ಇಲ್ಲ? ಹೋಗೋ ಬರೋರ್ನೆಲ್ಲ ಮಾತಾಡ್ಸ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಕುಡ್ಕೊಂಡು ಹೆಂಗ್ಸರ್ನ ರೇಗಿಸ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ಲ ನಿಂಕ. ನಿಮ್ಮ ಕೆಲಸ ಇಲ್ಲ ನಿಂಕ ಕಿವಿಗಳು. ನಿಮ್ಮ ಗುಂಡುನ ಅದ ಆ ಶಾನ್ ಬೋಗ್ರ ಮನೆಗ ಕೆಲಸ ಮಾಡ್ತಾನಲ್ಲ ಗುಂಡುನ, ಅವನು ಏನ ಕೊಟ್ನ ನಿನ್ ಕೈಕ? ಯಾವನೇನು ಕೊಟ್ಟಿಲ್ಲ. ಅಯ್ಯೋ ಇವನು ಬಾಸ್ಗುಳ, ಅದ್ಯಾರ ಕೈ ಕೊಟ್ಬಿಟ್ನ ಇವನು? ಹೈ ನಡಿ ನಡಿರೆ, ಹಾಜ ನಡೆ ನಡಿ. ಆ ಎಮ್ಮೆ ಓಡ್ಕೊಂಡು ಹೋಗೋ ಬದಲ ನನ್ನ ಓಡ್ಕೊಂಡು ಹೋಗ್ಬಾರ್ದಾ? ನಿಮ್ಮ ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನಿಂಕೇನು ಮಾಡೋಕ್ಕೇನು ಕೆಲಸ ಇಲ್ಲ? ಇಲ್ಲ ಕೆಲಸ ನಿನ್ನ ಮದುವೆ ಆಗೋವರೆಗೂ ನನ್ನ ಕೆಲಸನೇ ಇರಲ್ಲ. ನಿನ್ನ ಮದುವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ನಾನು. ಲೇ ಯಾವನವನ ಕೃಷ್ಣ? ಲೇ ಅದೇ ನನಗೆ ಹೋಗ್ತಾವ್ರೆ ಏನ ನೀನು ಚೀಟಿ ಕಲ್ಸಿರೋದು ನಂಕ? ಹಾಂ, ಏನು ಚೀಟಿ ಕಲ್ಸಿರೋದು ನೀನು? ನಾನು ಹೇಳ್ದಮ್ಮ ನಿಂಗೆ ಚೀಟಿ ಕಲ್ಸ್ಲಿ? ಏ ನೀನು ಒಳ್ಳೆ ಒಳ್ಳೆ ಹೇಳು, ನಾನೇ ಚೀಟಿ ಕಲ್ಸ್ಲಿ ನಿಂಕ? ಏ ನಮ್ಮನೆ ಕೂಲಿ ಕೆಲಸ ಮಾಡ್ತಾವನಲ್ಲ ಹುಡುಗನ, ಚಿಕ್ಕ ಹುಡುಗನ ಗುಂಡುನ, ಅವನ ಕೈಗೆ ಚೀಟಿ ಕಲ್ಸಿದ್ಯಾ ತಾನೇ ನೀನು? ಹಾಂ ಚಿನ್ನಾರನ್ನ ನೀನಿಲ್ಲ ಅಂತಂದ್ರೆ ನಂಗೆ ಒಟ್ಟು ಊಟನೇ ಸೇರಲ್ಲ, ಕಣ್ಣಿಗೆ ನಿದ್ದೆನೇ ಇಲ್ಲ. ಏನ ಇವೆಲ್ಲ ನಮ್ಮ ಮಾತುಗಳು ನೀನು? ನನ್ನ ವಯಸ್ಸೇನು ನಿನ್ನ ವಯಸ್ಸೇನಾ? ಮಾನ ಮರ್ಯಾದೆ ಏನನ್ನದೇ ನಾನು ನ್ಯಾಯ ಪಂಚಾಯತಿಗೆ ಹಾಕ್ತೀನಿ ನೋಡು. ಹ್ಞೂ, ನಿನ್ನಿನಂತೂ ಸುಮ್ಮನೆ ಬಿಡಲ್ಲ. ಹಾ, ಇವನು ನನ್ನ ಬುಡಕ್ಕೆ ಇಟ್ಕೊಂಡಲ್ಲಪ್ಪ ಬೆಂಕಿ. ಇವನ ವಾಸ್ಗುಳ. ಹಾ, ಏನ್ ಶೀಟಿ ಅಕ್ಕ ಚಂದ್ರಕ್ಕ, ಏನ್ ಶೀಟಿ? ಲೇ ಅವನು ಪೆದ್ನಾದ್ರೂ ಕರೆಕ್ಟಾಗಿ ಮಾತಾಡ್ತಾನೆ. ಅವನು ಶೀಟಿ ಕೊಟ್ನು ನನ್ನ ಕೈಕ ಇಂದ ಕೃಷ್ಣಪ್ಪನ್ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು. ಏನ್ ಶೀಟಿ ನಾನು ನಿಂಗೆ ಕೊಟ್ಟಿರೋದು? ನಮ್ಮ ಹಳ್ಳಿನ ಕೇಳಿದ್ದೀನಿ ಅಂದ್ರೆ ನಿನ್ ಕೈಗಳು ಕಾಲುಗಳು ಲೊಟ್ ಲೊಟ್ ಅಂತ ಮುರಿತಾನೆ ನೋಡ್ಕ. ಹೆಂಗವ್ ನನ್ನ ಹಳ್ಳಿನ ಭೀಮ್ನು ಭೀಮ್ನಿದ್ದಂಗವನೇ, ಮಾನ ಮರ್ಯಾದೆ ಇಲ್ದೋನೆ. ಫಸ್ಟು ನಿಂಕ ಪರ್ಕೆಗೆ ಹನ್ನೆರಡು ಹಾಕ್ಬೇಕು ನೋಡು. ಉಗ್ಗಿ ಉಗ್ಗಿ ಇನ್ನ ಉಗ್ಗಿ ಚೆನ್ನಾಗಿ ಉಗ್ಗಿ. ಮಾನ ಮರ್ಯಾದೆ ಇಲ್ದೋನು, ಎಷ್ಟು ಹೇಳಿದ್ರು ಮಾನ ಮರ್ಯಾದೆ ಇಲ್ಲ. ತೂತು ಅಂತ ಉಗಿತಾ ಇದ್ರು ನನ್ನಲ್ಲ ನನ್ನಲ್ಲ ಅಂತ ಬರ್ತಾನೆ. ನಿಮ್ಮ ನಾನು ಶೀಟಿ ಎದ್ಕೊಳಗೆ ನಿಂಗೆ ಕೊಡು ಅಂತ ಹೇಳಿದ್ರೆ ಅವನ ಪೆದ್ನ ತಗೊಂಡೋಗಿ ಈ ಅಮ್ಮನ ಕೊಟ್ಬಿಡ. ನಿಮ್ಮ ನನ್ನ ದೇವ್ರ ಸರಿಗೆ ಆ ಅಮ್ಮನಿಗೆಲ್ಲ ಶೀಟಿ ಬರ್ತಿದ್ವ, ನಿಂಗೆ ಶೀಟಿ ಬರ್ತಿದ್ ನಿಮ್ಮ ಏನದು? ಏನು ಇಲ್ಲ ಗೋ ಚಂದ್ರಕ. ಇವಾಗ ಅಕ್ಕ ಅಂತ ಮಾತಾಡ್ತೀಯಾ? ಆವಾಗ ಶಿನ್ನ ರನ್ನ ಅಂತ ಇದ್ದೆ, ಇವಾಗ ಅಕ್ಕ ತೊಕ್ಕ ಅಂತ ಮಾತಾಡ್ತಾ ಇದೀಯಾ? ನೋಡ ಕೃಷ್ಣ, ಸುಮ್ಮನೆ ಎಲ್ಲ ಹೋಗ್ಕೊಳ್ಳಿ, ನಿಮ್ಮ ಅಪ್ಪನ ಬೇಕಾದವನು ಉತ್ತಮನ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇಲ್ಲ ಅಂತಂದಿದ್ರೆ ನಿಂಗೆ ಇವತ್ತು ಗಾಶಾರ ಬಿಡ್ತಾ ಇದ್ದೆ ಅಂತ. ಉತ್ತಮನ ಮಗನಿಗೆ ಈ ನಿರ್ಮೀನ ಕೊಟ್ಟು ಮದುವೆ ಮಾಡ್ಸೋಕೋ. ಹ್ಞೂ, ನಾನು ಮದುವೆ ಆಗ್ತೀನಿ ಇವಳನ್ನ, ಇವಳನ್ನ ಚೆನ್ನಾಗಿ ನೋಡ್ಕೊಂತೀನಿ ನಾನು. ಅದಕ್ಕೆ ನಂಗೆ ಸಂಬಂಧ ಇಲ್ಲ.
ಹೋಗಿ ಅವ್ರ ಅಪ್ಪನ ಕೇಳು. ಮಾನ ಮರ್ಯಾದೆ ಇಲ್ದವು. ಥೂ ಲೇ ಲೇ ಗುಂಡ, ಸರಿಲ್ಲ ಲೇ ಲೇ, ಥೋ ತರಿಕೆ ಸರಿಲ್ಲ ಲೇ. ನಿಮ್ಮ ನಿಂಗ ಕೊಡ್ಬೇಕು ಅನ್ಕೊಂಡಿದ್ದು ಶೀಡಿನ ಎಲ್ಗೊಳಗೆ ಆಶೇಂದ್ರಮ್ಮನ್ ಕೊಟ್ಟವ್ ನೋಡಮ್ಮ. ಆಯಮ್ಮನ ಬಾಯಿ ಮೊದಲೇ ಬೊಂಬಾಯ ನೋಡಿ ಎಂತ ಕೆಲಸ ಮಾಡೋನೆ. ಈಗ ಬರೀ ಮಾತ್ನಾಗ ಬೇಕಾಗಿತ್ತು, ಪರ್ಕೆನ ಚಪ್ಪಲಿನ ತಕೊಂಡ್ ಪಟ ಪಟ ಅಂತ ಹಾಕ್ಬೇಕಾಗಿತ್ತು. ಆವಾಗ ನಂಗೆ ಸಂತೋಷ ಆತಾಯ್ತು. ಅಯ್ಯೋ ನಿಮ್ಮ ಯಾಕೆ ನಿಮ್ಮ ಹಿಂಗೆಲ್ಲ ಮಾತಾಡ್ತೀಯಾ? ಮುಚ್ಚು ಬಾಯಿ. ಅಯ್ಯೋ ಹೋಗು, ಎಂತ ಕೆಲಸ ಆಗುತ್ತೆ ನೋಡು. ಹೈ ನಡಿ ನಡಿ ನಿಮ್ಮ ಹಚ್ ಹಚ್. ಅಯ್ಯೋ ಗುಂಡ, ಏನಲ್ಲೇ ಗುಂಡಾನೆ ಇಂಥ ಕೆಲಸ ಮಾಡ್ಬಿಡಲ್ಲ ಗುಂಡ. ಹಂಗೆ ಎತ್ತಿ ಬಿಸಾಕ್ಬೇಕು ನಮ್ಮ ಭಾರ್ಗವನ, ಹಂಗೆ ಬಿಸಾಕ್ಬಿಡ್ಬೇಕು.
ಅಮ್ಮ ಅಮ್ಮ, ಇನ್ನು ದೊಡಗೆ ಬಿತ್ತಾತಮ್ಮ, ಇನ್ನು ದೊಡಗೆ ದೊಡಗೆ.
ಇನ್ನು ಜೋರಾಗಿ ಬಿಸಾಕ್ಬೇಕು ನಿನ್ನ.
ಅಮ್ಮ ಇನ್ನು ದೊಡಗೆ ದೊಡಗೆ ಅಮ್ಮ ಅಮ್ಮ, ಇನ್ನು ದೊಡಗೆ ದೊಡಗಮ್ಮ. ಅಮ್ಮ ಇನ್ನು ದೊಡಗೆ ದೊಡಗೆ ಅಮ್ಮ, ದೊಡಗೆ ಬಿತ್ತಾತಮ್ಮ. ಅಮ್ಮ ಎಚ್ಚರ ಆಯ್ತಮ್ಮ. ಅಮ್ಮ ನಾನು ಜೋಜೋ ಲಾಲೆ ಹಾಕ್ತೀನಮ್ಮ.
ನಮ್ಮ ಮುದ್ದುಕಂತ ಬಿತ್ಬಿಟ್ರೆ ಹಬ್ಬ ಆತೈತೆ ಸುಮ್ಮನೆರಮ್ಮ, ಆಡೋದೇನು ಬೇಡ ಸುಮ್ಮನೆ. ನೀನು ಜಾಣ ಮರಿ ನೀನು.
ನಾನು ದಾನ ಮಾಡಿ
ನೀನು ಅಂಗನವಾಡಿಗೆ ಹೋಗ್ಬೇಕು ನೀನು, ಇಲ್ಲೇ ಆಟ ಆಡ್ಕೊಂಡು ಇರೋದಲ್ಲ.
ಅಂಗಾರಿಕ ನಾನು ಓದ್ತೀನಮ್ಮ ಬುದ್ಧಿ ಚಲಕ.
ಹೋಗ್ಬೇಕು ನೀನು, ಚೆನ್ನಾಗಿ ಓದಬೇಕು, ದೊಡ್ಡ ಆಫೀಸರ್ ಆಗಬೇಕು, ಕಾರ್ ತಗೊಬೇಕು, ಕಾರಾಗೆ ಓಡಾಡಬೇಕು. ಹ್ಞೂ ದೊಡ್ಡ ಆಫೀಸರ್ ಆಗ್ಬೇಕು ನೀನು, ಚೆನ್ನಾಗಿ ಓದಿ.
ನಾನು ದೊಡ್ಡ ಆಫೀಸರ್ ಆಗುತ್ತೀನಿ. ಹ್ಞೂ ಕಾಳಾಗ ಓದ್ತೀನಿ ನಾನು. ನಾನು ನೀನು ನೀನು ಆಡ ನೀನ.
ಐ ಕಸ ಗುಡಿಸ್ತೀರ, ಏನೋ ಮಾಡ್ತಾ ಇದೆಯಾ ಇಲ್ಲಿ? ಹಾಂ
ನಾನು ಕಾಡು ತಗೊಂತೀನಿ, ನಾನು ಆಟ ಆಡ್ತೀನಿ, ಜೊತೆಲೆಲ್ಲ ಆಡ್ತೀನಿ.
ಜೊಜೋಲಾಲಿ ಆಡ್ತಂತೆ ಜೊಜೋಲಾಲಿ. ಹೋಗಲ್ಲಿ ಕಸ ಗುಡ್ಸೋಗ. ಇವ್ನಿಗೆ ಬಿಡ್ತಾ ಇರ್ಬೇಕು ಒಂದೊಂದು, ಬಿಡ್ತಾ ಇರ ಭಾರ್ಗವ. ಕೋಲಂದು ಕೈಗೆ ಇಟ್ಕೊಂಡು ಓಡಾಡ ಹೇಳ್ತೀನಿ, ಪಟ ಪಟ ಅಂತ ಬಿಡ್ತಾ ಇರ್ಬೇಕು ಇವನ್ಕ. ಏನು ಇಲ್ಲಿ ನಿಂತ್ಕೊಂಡು ಹಂಗೆ ನೋಡ್ತಾ ಇದೆಯಾ? ಹೋಗುವ ಕಸ ಗುಡ್ಸೋಗ.
ಏಯ್ ಓ, ನಮ್ಮ ಅಮ್ಮನ ಹೇಳಿಲ್ಲ. ಓ, ನೀನು ಇಲ್ಲಿಂದ ನೋಬರ ನೀನ ಬಿರಮ್ಮ, ನನ್ನ ಕೆಲಸ ಬಿರು. ತಡಿಯಾಗ ಒದ್ದಿಸಿನ ಅವನಿಕ. ಹ್ಞೂ ಮೂತಿಯಾಗ ನಗ್ತಾ ಬೇಡಂಗೆ. ಏಯ್ ಓ ಓ ನೀನ ಬಿರಮ್ಮ, ಅವನ ಹಂಗೆ ಅವನ ಅವನ್ಕ ಒಂದೇ ಹಾಕಬೇಕು ತಡಿಯಾಗೆ. ಬಿರು ನೀನು, ನಾನು ಒರಿತೀನಿ ನೋಡು.
ಬಿಡೋಗು, ಅವನ್ಗೆ ಊಟ ಜಾಸ್ತಿ ಆಗ್ಬಿಟ್ಟದೆ, ತಂಗ್ಳೂಟ.
ಏಯ್ ನರಿಯ ನರಿಯ ಇಲ್ಲಿಂದ, ನರಿಯ ಇಲ್ಲಿಂದ.
ಹೋಗೋ ಕಸ ಗುಡ್ಸೋಗ.
ಏಯ್ ಎದ್ದಳ ಮೇಲೆ, ಎದ್ದಳ ಮೇಲೆ, ಎದ್ದಳ ಮೇಲೆ. ಕಾಲು ತುಬಿತಾ ಇದೀನಿ ನೋಡ. ಎದಲ್ ಮೇಲೆ, ಎದ್ದಳ ಮೇಲೆ ಲೈ. ಯಾವಳ ಇವನ ಎದ್ದಳ ಲೈ. ಓ.
ತತ್ತ ಮರ ನೋಗ ನಿಚ್ಚ ನಿಂಕೊಂಡು ಯಾವಳ.
ಏಯ್, ಉಸಿರು ಉಸಿರು ಬರ್ಕೊಡ್ದು ಬೀಳ್ತಾವೆ ಏಟುಗಳಿಂಕ.
ಅಪ್ಪಡ ಬನ್ನ ಅಪ್ಪಡ ಬನ್ನ.
ಓ, ಏನು ಮಾಡ್ತಾ ಇದ್ರಿ ಅಮ್ಮನ ಮಗನು?
ಅಪ್ಪ ಎಲ್ಲಪ್ಪ ಚೆತ್ತಳಿ.
ಕಾಸು ಕೊಡ್ತೀನಿ, ನೀನೇ ಹೋಗಿ ತಗೋಗಪ್ಪ, ಏನು ಬೇಕು?
ಹ್ಞೂ, ನೀನ ತಾತ ಬಳಗಾಯ್ತು ನಂಗೆ ಕಾಲೆಲ್ಲ ನೋತದಪ್ಪ.
ಓಹೋ, ಕಾಲು ನೋಯ್ತದೇನೋ ಮಹಾರಾಜರ್ಕ?
ಹ್ಞೂ, ನೋತದೆ.
ಏ, ಯಾಕೆ ಅವನು ಹೇಳ್ತಾವನೆ?
ನಾನೇ ದಿದುಮ್ ಅಂತ ಒಬ್ಬಿತೀನಿ ಅವನಿಗ.
ಹೊಡಿತೀನಿ ನಿಂಕ, ನಾನು ಮೊನ್ನೆನೇ ಹೇಳಿಲ್ಲ ಕೆಟ್ಟ ಬುದ್ಧಿ ಕಲಿಬಾರ್ದು ಅಂತ. ನಮ್ಮ ಮನೆಗಿದ್ಮೇಲೆ ನಮ್ಮ ಮನೆಯವ್ರ ಥರ ನೋಡ್ಕೊಬೇಕು. ಬೀಳ್ತಾವೆ ಏಟ್ ನಿಂಕ, ಯಾಕೆ ಹೊಡ್ತಿದ್ದ ಅವನಿಗೆ? ನಿನ್ನಂಗೆ ತಾನೇ ಅವನು ಮಗುವಲ್ಲ.
ನಿನ್ಗೇನು ಅವನ ಮೇಲೆ ಬಲೆ ಅಕ್ರೆ? ಏನ್ ಸಂಬಂಧ ಅವನ್ಕ ನಿಂಕ? ಹಾಂ, ಯಾವಾಗಲೂ ಅವನ ಪರನೇ ಮಾತಾಡ್ತಾ ಇರ್ತೀಯಾ? ನಾವಿಬ್ರು, ನಾನು ನನ್ನ ಮಗನು ಕಾರ್ ತಕೊಂಡ್ರೆ ನಾನು ಕಾರ್ ತಕೊಂತೀನಿ ಅಂತ ಹೇಳ್ತಾನೆ. ನಮ್ಮನೆ ಕೂಲಿಗೆ ಬಿದ್ದಿರೋಣ ಅವನು, ಎಂಜಲಾನಿಗೆ ಬಿದ್ದಿರೋಣ ಅವನೇನು ಕಾರ್ ತಕೊಂತೀನಿ ಅಂತ ನಮ್ಮ ಮುಂದೆ ಹೇಳೋದ?
ಬಾಯಿ ಮುಚ್ಕೊಂಡಿರ್ಬೇಕು. ಮನುಷ್ಯರ ಮೇಲೆ ಎಲ್ಲ ಒಂದೇ, ಮೃಗಗಳ ಥರ ವರ್ತಿಸ್ಬೇಡ್ರಿ. ಏನು ಮಾಡಿತ್ತ ಮಗುವ? ಹಾಂ, ನಿನ್ನ ಮಕ್ಳು ಹಂಗೆ ಅಲ್ಲ. ಇವಾಗ ಯಾರಾದರೂ ನಿನ್ನ ಮಗನ್ಗೆ ಒಂದೇಟ್ ಹಾಕ್ಲಿ, ಸುಮ್ಮನೆ ಇರ್ತೀಯ ನೀನು?
ಯಾರಾದ್ರೂ ಒಂದ್ ಏಟ್ ಹಾಕಿದ್ರೇನೋ ಕೈ ಕಾಲು ತಿರ್ಸ್ಬಿಡ್ತೀನಿ ಅಷ್ಟೇನಾ.
ಹಂಗೆ ಅವ್ರಿಗೂ ಅವ್ರ ಅಮ್ಮನಿದ್ದಿದ್ರೆ ಹೇಳ್ತಾ ಇದ್ದಿದ್ದು.
ಅಲ್ಲ, ಯಾವಾಗ ನಾನು ನೋಡ್ತಾ ಇದ್ದೀನಿ, ಯಾವಾಗ ನೋಡ ಅವನ ಪರನೇ ಮಾತಾಡ್ತಾ ಇರ್ತೀಯಲ್ಲ, ಏನು ನಿಂಕ ಅವನ್ಕ ಸಂಬಂಧ ಅಂತ? ಏನ್ ನಿಂಕ ಅವ್ರ ಅಮ್ಮನ ಏನ ಕಲ್ ಸಂಬಂಧ ಇತ್ತಾ? ಏನ್ ಸಮಾಚಾರ?
ನಾಲ್ಗೆ ನಾಲ್ಗೆ ಬಿಗಿಡ್ದು ಮಾತಾಡೋ.
ಯಾವನ ಬಿಕಾರಿ ನನ್ನ ಮಗನ್ಗೋಸ್ಕರ ನನ್ನನ್ನು ಹೊಡಿತೀಯ ನೀನು? ನಾವ್ ಹಾಕೋ ತಂಗ್ಳು ಊಟಕ್ಕೆ ಕಾಯ್ಕೊಂಡಿರೋ ಅವನಿಗೋಸ್ಕರ ನನ್ನನ್ನು ಹೊಡಿತಾ ಇದೀಯಾ? ನಿಂಗೂ ಅವ್ರ ಅಮ್ಮನಿಗೂ ಕೈ ಸಂಬಂಧದಾಗ ಹುಟ್ಟಿರೋದಕ್ಕೆ ನೀನು ಯಾವಾಗ್ಲೂ ಹಿಂಗೆ ಹುಟ್ಟುಟ್ಟಿ ಬೀಳೋದು. ನಿನ್ನನ್ನು ಕರ್ಕೊಂಬಂದು ರಾಜನ್ ಥರ ಮೆರೆಸ್ತಾ ಇದ್ರಲ್ಲ ನಾವು, ಅದಕ್ಕೆ ನನ್ನನ್ನು ಹೊಡಿತಾ ಇರೋದು ನೀನು. ಯಾವನವನ? ಯಾವಳ ಅವಳ ಅವಳ ಅಮ್ಮನ ನನ್ನ ಚೌತಿ? ಅವನಿಗೋಸ್ಕರ ನನ್ನನ್ನು ಹೊಯ್ದಿದ್ಯಾ ನೀನು?
ಮುಚ್ಚಬೇಕು ಬಾಯಿ, ಜಾಸ್ತಿ ಮಾತಾಡಬೇಡ. ನಾನು ಗಮನಿಸ್ತಾನೆ ಇದ್ದೀನಿ. ಆ ಮಗುಗೆ ಬೆಳಗ್ಗೆಯಿಂದ ನಾ ರಾತ್ರಿ ಆಗ್ತೀಯ, ರಾತ್ರಿಯಿಂದ ನಾ ಬೆಳಗ್ಗೆ ಆಗ್ತೀಯ. ನೀನು ಮೂರು ಜನ ಮಕ್ಕಳವ್ರೆ, ಮೂರು ಜನ ಮಕ್ಕಳ ತಾಯಿಯಾಗಿ ನೀನು ಇಷ್ಟೊಂದು ಕಡ್ಕಲಾಗೋದಾ? ಏನೋ ದಾರಿ ತಪ್ಪಿ ಆ ಮಗು ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾತೈತೆ? ಆ ಮೂರು ಜನ ಮಕ್ಕಳಿಗೆ ಅದು ಒಂದು ಮಗು ಅಂತ ನೋಡ್ಕೊಂಡ್ರೆ ನೀನು ಸೌದತ್ತೀಯ ನೀನು? ರಾಕ್ಷಸಿ ಆಡ್ದಂಗೆ ಆಡ್ತೀಯಲ್ಲ, ಮನುಷ್ಯತ್ವ ಅನ್ನೋದೇ ಇಲ್ಲ ನಿಂಕ.
ನನಗಂತೂ ಇವಾಗ ತಿಳಿತು ಬಿಡು, ನಿಂಕ ಅವಳ ಅಮ್ಮನ್ಕ ಕದ್ದು ಹುಟ್ಟಿರೋದೇ ಈ ಮಗು ಅಂತ.
ಏಯ್, ನಾಲ್ಗೆ ಬಿಗಿಟ್ ಮಾತಾಡೋ, ಜಾಸ್ತಿ ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಸರಿಯಾಗಿ ತಟ್ಬಿಡ್ತೀನಿ ಗೂಬೇಕ. ನಡಿಯ ಒಳಕ್ಕೆ.
ನಮ್ಮಮ್ಮನ್ ಬರ್ಲಿರಿ ಹೇಳ್ತೀನಿ ರೀ, ನಮ್ಮಮ್ಮನ ಕೈ ನಿಂಗೆ ಸರಿಯಾಗಿ ಮಾಡಿಸ್ತೀನಿ.
ಲೇಯ್, ನೀನು ಮಾತಾಡಂಗಿಲ್ಲ, ನಿಮ್ಮ ಅಮ್ಮನೂ ಮಾತಾಡಂಗಿಲ್ಲ. ಜಾಸ್ತಿ ಮಾತಾಡಿದ್ರಂದ್ರೆ ನನ್ನ ಮನೆ ನಾನು ಸೇರ್ಕೊಂತೀನಿ. ನಿನ್ನ ಹತ್ರ ನಿಮ್ಮ ಅಮ್ಮನ ಹತ್ರ ಅನ್ಸ್ಕೊಳೋ ಕರ್ಮ ನನ್ಗೇನು ಬಂದಿಲ್ಲ.
ನನಗೂ ಮನೆ ಐತೆ, ಜಮೀನು ಐತೆ, ದುಡ್ಕೊಂಡು ತಿಂತೀನಿ. ಮಕ್ಕಳಿಗೋಸ್ಕರ ಮಕ್ಕಳ ಮಕ್ಕ ನೋಡ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು. ಆ ಎರಡು ಹೆಣ್ಮಕ್ಳಿಗೂ ನಾಲ್ಕು ಕಾಳು ಹಾಕ್ಬಿಟ್ಟು ಯಾ ನನ್ನ ಮಗನಿರ್ತಾನೆ ಈ ಕೊಂಪೆಗೆ, ಯಾ ನನ್ನ ಮಗನಿರ್ತಾನೆ ಥೂ ಅಂತ ಉಗ್ದ ನಿನ್ನ ನಿಮ್ಮ ಅಮ್ಮನ್ನ ದೂರ ಹಾಕ್ತೀನಿ. ಆ ಭಾಗ್ಯಕ್ಕೆ ಮದುವೆ ಮಾಡಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಆ ಎರಡು ಹೆಣ್ಮಕ್ಳ ಮಕ ನೋಡ್ಕೊಂಡು. ಇಲ್ಲ ಅಂದಿದ್ರೆ ಯಾ ನನ್ನ ಮಗನಿರ್ತಾ ಇದ್ನೋ. ನೀನು ಕಚ್ಚಡ, ನಿಮ್ಮ ಅಮ್ಮನೂ ಕಚ್ಚಡ. ನಡಿಯ ಒಳಕ್ಕೆ, ನಡಿ ಒಳಕ್ಕೆ. ಗುಡ್ಡ
ಹಾ? ಏನ್ ಸ್ವಾಮಿ?
ಅಳ್ಬೇಡ, ಸುಮ್ಮನಿರಪ್ಪ, ನಾನಿದ್ದೀನಿ, ಸುಮ್ಮನೆ ಇರು, ನೀನು ನೋಡ್ಕೊತೀನಿ. ಅಳ್ಬಾರ್ದು ನೀನು, ಸುಮ್ಮನೆ ಇರು. ಎಲ್ಲನ ಕಳಿಸ್ಬಿಡೋಣ ಅಂದರೆ ಎಳೆ ಮಗು, ಏನು ಮಾಡೋದು? ಹಾಂ, ಇವರು ರಾಕ್ಷಸಿಗಳು. ನಂಗೆ ನಿನ್ನ ನೋಡಿದ್ರೇ ಹೊಟ್ಟೆ ಉರಿ ಗುಂಡ.
ಇವಾಗ ಏನೋ ನೋಡ್ತಾ ಇಲ್ಲ, ಕಾಲು ಬಿಡೋಗ್ತೀನಿ ದಮ್ ಅಂತ. ಇವಾಗ ಏನೋ ನೋಡ್ತಾ ಇಲ್ಲ, ಚಲೋ ಆಯ್ತು ಎಲ್ಲಾನು. ಹ್ಮ್ ನಾನು ಇವಾಗ ಹೋಗಿ ತಟ ಗುರ್ತು ಬಿಟ್ಟ ಎಮ್ಮೆ ಕಮ್ಮಿ ಮೇವು ತಗೊಂಬರ್ತೀನಿ.
ಬೇಡ ಬೇಡ, ಎಮ್ಮೆಗೆ ಮೇವು ನಾನು ತಂದಿದ್ದೀನಿ, ಕಸ ಗುಡ್ಸೋಗಿ ನೀನು. ಹಾಂ
ಹ್ಞೂ, ತಡಿ ತಾಮೆ, ಆತು.
ಹಾಯ್ ಭಗವಂತ, ಈ ಕಣ್ಣಾಗಿನ್ನೂ ಏನೇನು ನೋಡಬೇಕು?
ಮುಂದುವರಿಯುವುದು.